ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನನ್ನ ಹಿಂದೆ ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿರ್ಬೋದು. ಎಸ್, ನಿಮಗೆ ವಿಡಿಯೋದಲ್ಲಿ ಟೈಟಲ್ ಮತ್ತು ತಮ್ನೇಲ್ ನೋಡೇ ಗೊತ್ತಿರುತ್ತೆ ಇವತ್ತು ನಾನು ಎಲ್ಲಿದ್ದೀನಿ ಅಂತ. ಎಸ್, ನಾನಿವತ್ತು ನಮ್ಮ ಅಮ್ಮ ಮನೆಗೆ ಬಂದಿದ್ದೀನಿ. ಸಡನ್ ವಿಸಿಟ್ ಅನ್ಬೋದು. ಯಾವುದೇ ಥರ ಐಡಿಯಾಸ್ ಇರಲಿಲ್ಲ, ಬಟ್ ಸಡನ್ ವಿಸಿಟು. ಯಾಕೆ ಬಂದಿರೋದು ಅಂತ ಹೇಳ್ತೀನಿ ನಿಮಗೆ ಈ ವ್ಲಾಗಲ್ಲೇ. ಮತ್ತು ನಾನಿವತ್ತು, ಇವತ್ತು ಯಾವ ವಾರ? ಗುರುವಾರ. ಸೊ ಇವತ್ತು ಗುರುವಾರ. ನಾನು ನಮ್ಮನೆ ನಾನು ಬಿಟ್ಟಾಗ 11 ಗಂಟೆ, 11 ಗಂಟೆ ಆಗಿತ್ತು. ನಮ್ಮ ಊರಿಗೆ ಬಂದಾಗ 2 ಗಂಟೆ ಆಗಿತ್ತು. 10 ಗಂಟೆ 11 ಗಂಟೆ ಆಗಿತ್ತು. ಬೇಗ ಬಂತು ಬಸ್ಸು. ಗ್ರೀನ್ ಕಲರ್ ಇರುತ್ತಲ್ಲ, ಆ ಬಸ್ಸಿಗೆ ಹತ್ತಿದ್ರೆ ಬೇಗ ಕರ್ಕೊಂಡ್ಬಂದ್ಬಿಡ್ತಾರೆ. ಸೊ ಆ ಬಸ್ಸಿಗೆ ಬಂದೆ, ಬೇಗ ಬಂದೆ, ಓಕೆನಾ? ಸೊ ಬಂದು ನಮ್ಮನೇಲೇ ನಾನು ಇವತ್ತು ತಿಂಡಿ ಎಲ್ಲ ಮಾಡಿ ಬಂದಿದ್ದೆ. ಇಲ್ಲಿ ಇನ್ನೂ ಊಟ ಮಾಡ್ಕೊಂಡು ಈಗ ಜಸ್ಟ್ ಎದ್ದು ವ್ಲಾಗು ಇಂಟ್ರೊಡಕ್ಷನ್ ವಿಡಿಯೋ ಮಾಡಿರಲಿಲ್ವಲ್ಲ, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಹೇಳಿ, ಈ ಥರ ಒಂದು ಚಾನಲ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳಿ, ಓಕೆನಾ? ಆ್ಯಂಡ್ ನಿಮಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸ್ಬೋದು. ಆ್ಯಂಡ್ ಲಾಸ್ಟ್ ಒಂದು ವಿಡಿಯೋದಲ್ಲಿ ಕೇಳಿದ್ರಿ, ಅಕ್ಕ ನೀವು ಹೇರ್ ಕಟ್ ಮಾಡಿಸಿದ್ರಾ ಅಂತ. ಹೇರ್ ಕಟ್ ಮಾಡಿಸಿದ್ರಾ, ನಿಮ್ಮ ಹೇರ್ ತುಂಬ ಶಾರ್ಟ್ ಆಗಿದೆ, ಯಾವ ಹೇರ್ ಕಟ್ ಮಾಡಿಸಿದ್ರಿ ಅಂತ ತುಂಬ ಜನ ನನಗೆ ಕೇಳಿದ್ರಿ. ಸೊ ನಾನು ಸ್ಟೆಪ್ ಹೇರ್ ಕಟ್ ಮಾಡಿಸಿದ್ದೀನಿ. ಸೊ ಬ್ಯಾಕ್ ಅಂದರೆ ಫುಲ್ಲು ಎತ್ತಿ ಕಟ್ಕೊಂಡಿದ್ದೀನಲ್ಲ, ಈಗ ಬಿಟ್ಕೊಂಡಿದ್ದೀನಲ್ಲ, ನಿಮ್ಗೆ ಅಷ್ಟು ಗೊತ್ತಾಗ್ತಾಯಿಲ್ಲ, ಬಟ್ ಸ್ಟೆಪ್ ಹೇರ್ ಕಟ್ ಮಾಡಿಸಿದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ. ಇದು ನಾನು ನಮ್ಮ ಸಿಸ್ಟರ್ ಹತ್ರ ಮಾಡಿಸಿರೋದು, ಓಕೆನಾ? ಯಾವುದೇ ಥರ ಪಾರ್ಲರ್ಗೆಲ್ಲೂ ಹೋಗಿಲ್ಲ, ಅವಳು ಪಾರ್ಲರು. ಸೊ ನಾನು ನಮ್ಮ ಸಿಸ್ಟರ್ ಹತ್ರ ಮಾಡಿಸಿರೋದು, ಚೆನ್ನಾಗಿ ಮಾಡಿದ್ದಾಳೆ. ಈ ರೀತಿ ಹಾಕ್ಕೊಂಡಾಗ ನೀಟಾಗಿ ಸ್ಟೆಪ್ ಸ್ಟೆಪ್ ಬಂದು ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಬೆಳಗ್ಗೆ ಬಸ್ಸಿಂದ ಬಂದನಲ್ಲ, ಸೊ ಸ್ವಲ್ಪ ಸಖತ್ ಸುಸ್ತಾಗಿತ್ತು. ಸೊ ಅದಕ್ಕೆ ಈ ರೀತಿ ಕಟ್ಕೊಂಡಿದ್ದೆ. ಮನೇಲಿದ್ದಾಗ ನಾನು ಇದೇ ಥರ ಹೇರ್ ಬನ್ ಮಾಡೋದು. ಈಗ ಬೆಳಗ್ಗೆ ಬಸ್ಸಲ್ಲಿ ಬರ್ತಾ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ಹೋಗಿ.
ಫ್ರೆಂಡ್ಸ್ ನೋಡಿ, ಬಸ್ ಹತ್ತಿದ್ದೆ, 5ೇ 5 ನಿಮಿಷಕ್ಕೆ ನಮ್ಮ ಪಾಪು ಮಲ್ಕೊಂಬಿಟ್ಲು. ನಾನು ಬೆಳಗ್ಗೆ ಅದೇ ಒಂದು ಉದ್ದೇಶಕ್ಕೆ ಮಲ್ಸಿರಲಿಲ್ಲ, ಸ್ನಾನ ಮಾಡಿಸಿ ಆಟ ಆಡಿಸ್ತಾ ಇದ್ದೆ. ಯಾಕೆ ಅಂದರೆ ಬಸ್ ಹತ್ತಿದ ತಕ್ಷಣ ಅವಳು ಆರಾಮಾಗಿ ರೆಸ್ಟ್ ಮಾಡಲಿ, ಮಲ್ಕೊಳ್ಳಿ ಅಂತ. ಆಗ ನಾನು ಆರಾಮಾಗಿ ಹೋಗ್ಬೋದು. ನಿಜವಾಗ್ಲೂ ಹೋಗ್ಬೇಕಾದ್ರೆ ಅವಳು ತಿಪ್ಟೂರಲ್ಲೇ ಮಲಗಿದ್ದು. ಇನ್ನೇನು ನಾನೇ ಎಬ್ರಿಸಿದ್ದು ಬಸ್ ಇಳಿಬೇಕಾರೆ. ಅವಾಗ ಎದ್ಲು. ಬರ್ತಾನೂ ಅಷ್ಟೇ, ಬರಬೇಕಾದ್ರೆ ನಾನೇನು ವ್ಲಾಗ್ ಮಾಡಿಲ್ಲ, ಆದರೂ ಹೇಳ್ತೀನಿ. ನಾನು ಸೋಮವಾರ ಬಂದೆ, ಗುರುವಾರ ಹೋಗಿ ಸೋಮವಾರ ಬಂದೆ. ಸೋಮವಾರನೂ ಅಷ್ಟೇ, ಅವಳು ಬೆಳಗ್ಗೆ ಅಲ್ಲಿ ಹತ್ತಿದ್ದು, ಬೆಳಗ್ಗೆ ಒಂದು 9 ಗಂಟೆಗೆ. ತಿಪ್ಟೂರಿಗೆ ಬರೋಷ್ಟೊತ್ತಿಗೆ ಒಂದು 11:30 ಆಗಿತ್ತು. 8:30ಗೆ ಹತ್ತಿದ್ದು, 11:30 ಆಗಿತ್ತು. ಇಲ್ಲಿಗೆ ಬಂದೆ ಎದ್ದಿದ್ದು. ಸೊ ಈ ಥರ ಮಲಗಿಬಿಟ್ರೆ ನಮಗೆ ಟೆನ್ಷನ್ನೇ ಇರಲ್ಲ.
ಲಾಸ್ಟ್ ಟೈಮ್ ಅಂತೂ ಮಲಗೇ ಇರಲಿಲ್ಲ, ತುಂಬ ಅಂದರೆ ತುಂಬಾ ಟಾರ್ಚರ್ ಕೊಟ್ಲವಳು. ಅದೇ ಒಂದು ಉದ್ದೇಶಕ್ಕೆ ಈ ಟೈಮು ಅವಳಿಗೆ ನೀಟಾಗಿ ಮಲಗಲಿ ಮಲಗಲಿ ಅಂದ್ಕೊಂಡು ನಾನು ಆರಾಮಾಗಿ ಮಲಗಿಸ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದ್ದಾಳೆ. ನನಗೆ ಬಂದಿದ ತಕ್ಷಣ ಹೆಂಗೋ ಸೀಟ್ ಕೂಡ ಸಿಕ್ತು, ಹೋಗ್ತಾ ಇದ್ದೀನಿ ನಾನು. ಈ ವ್ಲಾಗ್ ಫುಲ್ಲು ನೋಡಿ ಗೈಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ನನಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ರೋಡ್ ಸೈಡ್ ಕೂತ್ಕೊಂಡು ಆ ಮರ ನೋಡೋದು, ಗಿಡ ನೋಡೋದು, ಇದಂದರೆ ಸಖತ್ ಅಂದರೆ ಸಖತ್ ಇಷ್ಟ ನಂಗೆ. ತುಂಬ ಅಂದರೆ ತುಂಬ ಇಷ್ಟ, ಅದು ಹೇಳೋಕ್ಕಾಗಲ್ಲ. ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಅಂತಲೇ ಅನ್ಬೋದು. ಇನ್ನು ಕಿವಿಗೆ ಒಂದು ಏರ್ಫೋನ್ ಹಾಕೊಂಡು ಸಾಂಗ್ ಕೇಳ್ಕೊಂಡು ಹೋಗ್ತಾಯಿದ್ರೆ ನಿಜವಾಗ್ಲೂ ನಾವೇನಾದರೂ ಡಿಪ್ರೆಷನಲ್ಲಿದ್ದರೆ, ನಮಗೇನಾದರೂ ಮನ್ಸಿಗೆ ಬೇಜಾರಾಗಿದ್ದರೆ, ಫೀಲ್ ಆಗಿದ್ದರೆ ಈ ರೀತಿ ಮಾಡ್ಬೋದು ನೀವು. ಸಾಂಗ್ ಕೇಳಿ ನಿಜವಾಗ್ಲೂ ಒಂದೊಳ್ಳೆ ರಿಲೀಫ್ ಅನ್ಸುತ್ತೆ ಮೈಂಡು. ಸೊ ನಾನು ಅಷ್ಟೇ ಫಸ್ಟು ಕಾಲೇಜ್ ಡೇಸಲ್ಲೆಲ್ಲ ಈ ಥರ ವಿಂಡೋ ಸೀಟಲ್ಲಿ ಕೂತ್ಕೊಂಡು ಸಾಂಗ್ ಕೇಳ್ಕೊಂಡು ಹೋಗ್ತಿದ್ದೆ, ನಂಗೆ ತುಂಬ ಖುಷಿ ಆಗೋದು. ಬಟ್ ಈಗ ಕೇಳೋಕ್ಕಾಗಲ್ಲ. ಈಗ ನಮ್ಮ ಪಾಪು ಇರ್ತಾಳಲ್ಲ, ನನಗೂ ಬೇಕು ನನಗೂ ಬೇಕು ನನಗೂ ಬೇಕು ಅಂತ ಕೇಳ್ತಾಳೆ ಅವಳು. ಸೊ ಹಾಗಾಗಿ ಈಗ ಕೇಳೋಕ್ಕಾಗಲ್ಲ. ಇನ್ನೇನು ಹತ್ತತ್ರ ಬಂದಿದ್ದೀವಿ, ಬಟ್ ಆದರೂ ಮಲಗಿದ್ದಾಳೆ ಅವಳು, ನೋಡ್ತಾ ಇರ್ಬೋದು. ಇನ್ನೇನು ಹತ್ತತ್ರ ಇದ್ದೀವಿ. ನಮ್ಮೂರಿಗೆ ತಿಪ್ಟೂರಿಂದ ನಮ್ಮ ಅಮ್ಮ ಮನೆಗೆ ಹೋಗೋಕ್ಕೆ ಟೈಮ್ ಎಷ್ಟು ಬೇಕಾಗ್ಬೋದು ಅಂದರೆ ಒಂದು 4 ಅವರ್ಸ್ ಬೇಕಾಗ್ಬೋದು ಗೈಸ್. ಈಗ ಎದ್ದಿದ್ದಾಳೆ, ಇನ್ನೇನು ಎದ್ದಾಳ್ತಾಳೆ ನೋಡಿರಿ. ಇನ್ನೇನು ಹತ್ರ ಬರ್ತಿದೆ ಊರು ಕೂಡ. ನಾನು ಎಬ್ರಿಸೋಣ ಅಂತ ಅನ್ಕೋತಾ ಇದ್ದೀನಿ. ಆರಾಮ್ಸೆ ಮಲಗಿದ್ದಾಳೆ, ಈಗ ಈ ಕಡೆ ತಿರುಗಿ ಮಲಗಿದ್ದಾಳೆ, ಇನ್ನೇನು ಎದ್ದೇಳ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಕಾಲು ಎಷ್ಟು ಕ್ಯೂಟಾಗಿ ಇಟ್ಕೊಂಡು, ಏಕೆಂದರೆ ನಾನು ಈ ಥರ ಮಾಮೂಲಿಯಾಗಿ ಕೂತ್ಕೊಂಡ್ರೆ ಆರಾಮಾಗಿ ಮಲ್ಕೋಬೋದು. ಈ ಥರ ಕೂತ್ಕೊಳ್ಳೋದ್ರಿಂದ ಕಾಲು ಎಷ್ಟು ಚೆನ್ನಾಗಿ ಇಟ್ಕೊಂಡು ಮಲಗಿದೆ ನೋಡ್ಬೋದು ನಮ್ಮ ಪಾಪು. ಸೊ ಮತ್ತು ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇನ್ನು ಯಾವ ಥರ ವಿಡಿಯೋಸ್ ಮಾಡಲಿ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ, ಓಕೆನಾ? ನೋಡಿ ಹೆಂಗೆ ಮಲಗಿದೆ ನನ್ನ ಕಂದ. ನಿಜವಾಗ್ಲೂ ತುಂಬ ಖುಷಿ ಆಯ್ತು ನನಗೆ ಹೋಗ್ತಾ ಬರ್ತಾ, ಯಾಕೆಂದರೆ ಈ ಸತಿ ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ಲು ಅವಳು. ಫ್ರೆಂಡ್ಸ್, ನಾನು ನಿಮಗೆ ಲಗೇಜ್ ಒಂದು ಬ್ಯಾಗ್ ತೊಗೊಂಡು ಹೋಗ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ. ಒಂದು 2 ಬ್ಯಾಗ್ ಅಂತಲೇ ಅನ್ಬೋದು. ಇದೊಂದು ಬ್ಯಾಗು, ಅದೊಂದು ಬ್ಯಾಗು, 2 ಬ್ಯಾಗ್ ಇದೆ. ತುಂಬ ದಿವಸ ಇರಬೇಕು ಅಂತ ಹೋಗಿದ್ದು, ಅಂದರೆ ಒಂದು ತಿಂಗಳೇ ಇದ್ದು ಬರೋಣ ಅಂತ ಹೋಗಿದ್ದು. ಬಟ್ ಒಂದು ತಿಂಗ್ಳು ಇರಲಿಲ್ಲ. ಹೋಗಿದ್ದ ಕೆಲಸ ನನಗೆ ಹೆಲ್ತ್ ಪ್ರಾಬ್ಲಮಿಗೆ ನಾನು ಹೋಗಿದ್ದು, ನಮ್ಮ ಊರಲ್ಲಿ ತೋರಿಸ್ಕೊಳ್ಳೋಣ ಅಂತ. ಬಟ್ ಅಂಥ ಏನು ರೆಸ್ಟ್ ಮಾಡೋ ಅಂಥ ಅವಶ್ಯಕತೆ ಇರಲಿಲ್ಲ. ಸೊ ಹಾಗಾಗಿ ಸೋಮವಾರನೇ ಬಂದಿದ್ದಾಯಿತು. ನೋಡ್ಬೋದು ಈಗ ನೋಡಿ, ನಮ್ಮ ಕ್ಯೂಟ್ ಬೇಬಿ ಎದ್ದಿದೆ. ಕ್ಯೂಟ್ ಬೇಬಿ. ಮನೆಗೆ ಹೋದ್ಮೇಲೆ ನಿಮಗೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗಾಯ್ಸ್, ನಾವು ಮನೆಗೆ ಬಂದ್ವಿ. ಸೊ ನಮ್ಮ ಪಾಪು, ನಮ್ಮಮ್ಮ ಬಂದಿದ್ದರು ಇವತ್ತು ನನ್ನ ಕರ್ಕೊಂಡು ಹೋಗೋಕ್ಕೆ. ಸಲ ಸಲ ನಮ್ಮ ಅಪ್ಪ ಬರ್ತಿದ್ರು, ಈ ಸತಿ ನಮ್ಮಮ್ಮ ಬಂದರು. ಬಂದು ಅಲ್ಲಿ ಜ್ಯೂಸ್ ಕುಡ್ದು, ಬಾದಾಮಿ ಹಾಲು ಕುಡ್ದು, ದ್ರಾಕ್ಷಿ ತಗೊಂಡು, ಮತ್ತು ನಮ್ಮ ಪಾಪುಗೂ ಮನೆಗೂ ಐಸ್ ಕ್ರೀಮ್ ಪಾರ್ಸಲ್ ಮಾಡಿಕೊಂಡು, ಅಲ್ಲಿ ಬಾದಾಮಿ ಹಾಲು ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು. ನಮ್ಮಮ್ಮ, ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ನಿಮಗೆ, ನಮ್ಮ ಅಮ್ಮ ಧರ್ಮಸ್ಥಳಕ್ಕೆ ಕೂಲು ಕೊಟ್ಟಿದ್ರು ಅಂತ. ಮತ್ತು ಗೋಲ್ಡ್ ಅಂಗಡಿಗೆ ಹೋಗಿ ನನ್ನ ಮೂಗ್ಬಟ್ಟು ತುಂಬ ಅಂದರೆ ತುಂಬಾ ಲೂಸ್ ಆಗಿತ್ತು, ಹೊಸ ಮೂಗ್ಬಟ್ಟು ತೊಗೊಂಡೆ. ಸೊ ನೀವು ಇದೇ ವಿಡಿಯೋದಲ್ಲಿ ನೋಡ್ಬೋದು, ಫಸ್ಟ್ ಬೇರೆ ಮೂಗ್ಬಟ್ಟಿದೆ, ಈಗಲೇ ಬೇರೆ ಮೂಗ್ಬಟ್ಟಿದೆ. ನಿಮಗೆ ಝೂಮಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ. ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ, ಓಕೆನಾ, ಚೆನ್ನಾಗಿದೆಯಾ ಅಂತ. ನಾನು ಈ ಥರ ನಮ್ಮ ರಿಲೇಷನಲ್ಲಿ ಒಬ್ರದ್ದು ನೋಡಿದೆ, ಬಟ್ ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸೋದು, ನನಗೂ ಚೆನ್ನಾಗಿ ಕಾಣಿಸ್ಬೋದು ಅಂತ ತಗೊಂಡಿದ್ದೀನಿ. ಗೊತ್ತಿಲ್ಲ, ಈಗ ನನಗೆ ಅದಷ್ಟು ಇಷ್ಟ ಆಗ್ತಿಲ್ಲ, ಬಟ್ ಅವಾಗ ನೋಡಿದಾಗ ಇಷ್ಟ ಆಗಿತ್ತು. ನೀವು ಹೇಳಿ ಗೈಸ್, ಹೇಗಿದೆ ಈ ಮೂಗ್ಬಟ್ಟು ಮೂಗುತಿ ಅಂತ. ಸೊ ಈ ಥರ ಫಸ್ಟ್ ಟೈಮ್ ನಾನು ಹಾಕಿರೋದು, ಏಕೆಂದರೆ ಇಷ್ಟು ದಿನ ತುಂಬಾ ಸಿಂಪಲಾಗಿ ಹಾಕಿದ್ದಿದ್ದು, ಒಂದು ಹಳ್ಳು ಅಥವಾ ಒಂದೇ ಒಂದು ಚೂರು ಇರಬೇಕು, ಆ ಥರ ಸಿಂಪಲಾಗಿ ಹಾಕ್ತಿದ್ದಿದ್ದು ಇಷ್ಟು ದಿವಸ. ಬಟ್ ಈಗ ನಾನು ಈ ಥರ ಹಾಕಿದ್ದೀನಿ, ನೋಡ್ಬೋದು. ಇಲ್ಲಿ ನಮ್ಮ ಬೇಬಿ ಹಾಲು ಕುಡಿತಾ ಇದ್ದಾಳೆ.
Friends, welcome back to my YouTube channel. ಇದೊಂದು ಸ್ವಲ್ಪ ಝೂಮ್ ಆಗೋಯ್ತು, ಒಂದು ನಿಮಿಷ. ಎಸ್ ಫ್ರೆಂಡ್ಸ್, ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಮಲಗಿದ್ವಿ. ಆ್ಯಂಡ್ ಇವಾಗ ಟೈಮ್ 5 ಗಂಟೆ ಆಗಿದೆ. ಇವಾಗ ಎದ್ದು ಕಸ ಎಲ್ಲ ಗುಡಿಸ್ಬೇಕು. ಸೊ ನಾನು ಬರ್ತಾ ಒಂದು ಮೂಗ್ಬಟ್ಟು ತಗೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಫೋನ್ ಬ್ಯಾಗ್ ಒಳಗಿತ್ತು ಆ್ಯಂಡ್ ನಾನು ಕೂಡ ಮರ್ತೋಗ್ಬಿಟ್ಟೆ. ಸೊ ನೋಡಿ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆಯಾ? ಫುಲ್ಲು ನಕ್ಷತ್ರ ಟೈಪು, 9 ಅರಳಿದೆ, ಬ್ಲ್ಯಾಕ್ ಅರಳು. ನಾನು ವೈಟ್ ಇರೋದ್ರಿಂದ ಬ್ಲ್ಯಾಕ್ ತಗೊಂಡ್ರೆ ಚೆನ್ನಾಗಿರುತ್ತೆ ಅನಿಸ್ತು, ಸೊ ಹಾಗಾಗಿ ತಗೊಂಡಿರೋದು. ಚೆನ್ನಾಗಿದೆಯಾ? ಆ್ಯಂಡ್ ಇದು ತೊಗೊಂಡಾಗ ನಿಮಗೆ ತೋರಿಸಿದ್ದೆ ಅಲ್ವಾ, ಇದೆಲ್ಲರೂ ಇಷ್ಟಪಡ್ತಾರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಆ್ಯಂಡ್ ಇದು ಬಂದು ಸಿಲ್ವರ್, ಇದು ಗೋಲ್ಡ್, ಆ್ಯಂಡ್ ಇದು ಕೂಡ ಗೋಲ್ಡ್. ಎಷ್ಟು 3000 ಕೊಟ್ಟೆ ಇದಕ್ಕೆ, 916 ಗೋಲ್ಡು, 3000 ಕೊಟ್ಟೆ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಕಸ ಗುಡಿಸ್ಬೇಕು. ನಮ್ಮಮ್ಮ ನಮ್ಮ ಪಾಪುಗೆ ವಾಕ್ ಕರ್ಕೊಂಡು ಹೋಗಿದ್ದಾರೆ. ಇವಾಗ ಎದ್ದು ಕಸ ಗುಡಿಸು ಅಂತ ಹೇಳಿದ್ದಾರೆ. ಸೊ ಇವಾಗ ನಾನು ಕಸ ಗುಡಿಸಿ ಒಂದೆರಡು ಪಾತ್ರೆ ತೊಳೆಯೋದಿದ್ದಾವೆ, ಊಟ ಮಾಡಿದ್ವಲ್ಲ ಅದು ತೊಳಿತೀನಿ. ಬನ್ನಿ, ಇವಾಗ ನಾನು ಕಸ ಗುಡಿಸ್ತೀನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಅಪ್ಪ ಇಲ್ಲ, ನಮ್ಮ ಅಜ್ಜಿ ಕೂಡ ಇಲ್ಲ. ನಮ್ಮಪ್ಪ ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮ ಅಜ್ಜಿ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ತೋರಿಸ್ತೀನಿ ಇವತ್ತು ನಮ್ಮ ಅಜ್ಜಿ ಬಂದಾಗ. ಸೊ ನಾನಿವಾಗ ಕಸ ಗುಡಿಸ್ತೀನಿ, ಓಕೆನಾ? ನೋಡಿ ನೋಡಿ, ಕಸ ಗುಡಿಸ್ಬೇಕೀಗ.
ಇಲ್ಲಿ ಫ್ರೆಂಡ್ಸ್, ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ. ನಾನು ಹೇಳ್ಬೇಕಾದ್ರೆ ಒಂದು ಸಾಂಗ್ ಬಂತು, ಅಂದರೆ ರೋಡಲ್ಲಿ ಮಾರ್ಕೊಂಡು ಬರ್ತಾರಲ್ಲ ಅವರು ಸಾಂಗ್ ಹಾಕಿದ್ದಾರೆ. ಸೊ ಅದು ಕಾಪಿ ರೈಟ್ ಬರ್ಬೋದು ಅಂದ್ಕೊಂಡು ನಾನು ಮ್ಯೂಟ್ ಮಾಡಿದ್ದೀನಿ ನಾನು ಮಾತಾಡಿರೋದನ್ನ. ಅಲ್ಲೇನು ಮಾತಾಡಿದ್ದೀನಿ ಅಂತ ನಂಗೆ ಅಷ್ಟು ಕ್ಲಿಯರಾಗೂ ಕೇಳಿಸಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮಮ್ಮ ಮನೆಗೆ ಏನಕ್ಕೆ ಬಂದಿರೋದು ಅಂತ ಹೇಳಿದ್ದೀನಿ. ಎಸ್, ನನಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಅದನ್ನು ತೋರ್ಸೋಕ್ಕೋಸ್ಕರ ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಏಕೆಂದರೆ ನಾನು ತಿಪ್ಟೂರಲ್ಲಿದ್ದರೆ ಸ್ವಲ್ಪ ಹೆಲ್ತ್ ಏನಾದರೂ ಇದಾದರೆ ಪಾಪುಗೂ ನೋಡ್ಕೊಂಡು ನನಗೂ ನೋಡ್ಕೊಳ್ಳೋಕ್ಕಾಗಲ್ಲ. ಸೊ ಇಲ್ಲ ಆದರೆ ನಮ್ಮಮ್ಮ ಮನೆಗೆ ಬಂದರೆ ಪಾಪುನ ನೋಡ್ಕೊತಾರೆ, ಹಂಗೆ ನನ್ನ ಹೆಲ್ತು ಕೂಡ ಚೆನ್ನಾಗಾಗುತ್ತೆ ಅಂತ ಬಂದಿರೋದು. ಸೊ ಅದನ್ನೇ ನಾನು ಅಲ್ಲೂ ಕೂಡ ಹೇಳಿರೋದು, ನನಗೆ ನೆನಪಿದೆ. ನೋಡೋಣ, ನಂಗೆ ಇಷ್ಟ ಇದ್ದರೆ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಆದರೂ ನೆಕ್ಸ್ಟ್ ವ್ಲಾಗಲ್ಲಿ ಏನಾದರೂ ಕಂಟಿನ್ಯೂ ಮಾಡಿದ್ರೆ, ಅಂದರೆ ಏನು ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳ್ತೀನಿ. ಅಂತ ಏನು ಸೀರಿಯಸ್ ಇಲ್ಲ, ತುಂಬಾ ಸ್ಮಾಲ್, ತುಂಬಾ ಸಣ್ಣದು. ಸೊ ಹಾಗಾಗಿ ಬಂದಿದ್ದು. ಆದರೆ ಡಾಕ್ಟರ್ಗೆಲ್ಲ ವಿಚಾರಿಸಿದ್ಮೇಲೆ ಅದು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ 14 ದಿನ ತಿನ್ನಿ ಅಂತ ಒಂದು ಮಾತ್ರೆ ಕೊಟ್ಟಿದ್ದಾರೆ. ಸೊ ಪರವಾಗಿಲ್ಲ ಇವಾಗ, ಅಂತ ಏನು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ನಾನು ಒಂದು 15 ದಿವಸ ಇರಬೇಕು, ಒಂದು ತಿಂಗಳು ಇರಬೇಕು ಅಂದ್ಕೊಂಡು ನಮ್ಮ ಅಮ್ಮ ಮನೆಗೆ ಬಂದಿದ್ದು. ಬಟ್ಟೆ ಎಲ್ಲ ತೊಗೊಂಬಂದಿದ್ದೆ ಒಂದೆರಡು ಬ್ಯಾಗು, ನೀವು ನೋಡ್ಬೋದು ನೀವು. ಅದು ಇವಾಗ ಸೋಮವಾರನೇ ಹೊರಡ್ತಿದ್ದೀನಿ, ಯಾಕೆಂದರೆ ಅಷ್ಟೊಂದು ಸೀರಿಯಸ್ ಇಲ್ವಲ್ಲ, ಸೊ ಅದಕ್ಕೆ. ಸೊ ಬನ್ನಿ, ಈಗ ನಮ್ಮ ಅಜ್ಜಿ ಬಂದಿದ್ದಾರೆ. ನಾನು ನೋಡಿ, ನಮ್ಮ ಅಜ್ಜಿ ಇವಾಗ ತಾನೇ ಕೆಲಸದಿಂದ ಬಂದಿದ್ದಾರೆ. ಬಂದು ನಮ್ಮ ಪಾಪುನ ನೋಡಿ ಫುಲ್ ಖುಷಿ. ನಮ್ಮ ಅಪ್ಪ ಕೂಡ ಬಂದಿದ್ದಾರೆ. ನಮ್ಮ ಪಾಪು ಇಲ್ಲಿಗೆ ಬಂದರೆ ಸಖತ್ ತಿಂಡಿ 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 500 ರೂಪಾಯಿ ಖರ್ಚು ಮಾಡಿದ್ದಾಳೆ 2 ಡೇಸ್ಗೆ. ನಿಜವಾಗ್ಲೂ ಅಷ್ಟು ತಿಂತಾಳೆ, ಬಟ್ ನಾವು ಅಷ್ಟೊಂದೆಲ್ಲ ಏನು ಕೊಡೋಲ್ಲ. ನಮ್ಮ ಅಜ್ಜಿ ಏನು ತಂದಿದ್ದಾರೆ ತೋರಿಸ್ತೀನಿ. ಇದು ಬಂದು ನಮ್ಮ ಅಪ್ಪಾಜಿದು ಬ್ಯಾಗು, ಈ ಕಡೆದು ಬಂದು ನಮ್ಮ ಅಜ್ಜಿ ಬ್ಯಾಗು. ಸೊ ನಮ್ಮ ಅಜ್ಜಿ ಸಾಂಬಾರು ತಂದಿರ್ಬೋದು, ಸಾಂಬಾರು. ಆಮೇಲೆ ನಮ್ಮ ಅಜ್ಜಿ ವರ್ಕ್ ಮಾಡೋಕ್ಕೆ ಹೋಗ್ತಾರೆ, ಸೊ ಅಲ್ಲಿಂದ ಡೈಲಿ ತರ್ತಾರೆ. ಸೊ ಇವತ್ತು ಪಲ್ಯ, ಸಾಗು ಮತ್ತು ನುಗ್ಗೆಕಾಯಿ ಸಾಂಬಾರು, ತಿಳಿ ಸಾಂಬಾರು. ಇದು ಬಂದು ತಿಳಿ ಸಾಂಬಾರು. ಆಮೇಲೆ ಇದು ಬಂದು ಸಾಗು. ಅದು ತಗೊಂಬಂದಿದ್ದು ಎಷ್ಟು ಒಳ್ಳೇದಾಯಿತು, ಯಾಕೆಂದರೆ ನಾವು ಶುಕ್ರವಾರ ದೋಸೆ ಮಾಡಿದ್ವಿ, ಅದನ್ನು ಕಾಯಿಸ್ಬಿಟ್ಟು ದೋಸೆಗೆ ಇಟ್ಟಿದ್ವಿ. ಇದು ಬಂದು ಸಾಂಬಾರು ನೋಡಿ ಹೇಗಿದೆ, ಚೆನ್ನಾಗಿದೆ. ಸ್ಮೆಲ್ ನೋಡ್ತಾ ಇದೆ ಹೇಗಿದೆ ಅಂತ. ಓಕೆ ಫ್ರೆಂಡ್ಸ್, ಈ ಕಡೆ ಕಪ್ಪು ಕವರಲ್ಲಿ ಬಂದು ರೈಸ್ ಇದೆ. ಸೊ ಇವತ್ತಿನ ಇದರಲ್ಲಿ ಬೋಂಡ ತಂದಿದ್ದಾರೆ. ಡೈಲಿ ಜಾಸ್ತಿ ತರೋರು, ಇವತ್ತು ಸ್ವಲ್ಪ ಕಡಿಮೆ ತಂದಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಲೇಬೇಕು. ನೋಡಿ ಎಷ್ಟೊಂದು ರೈಸ್ ಇದೆ, ಚೆನ್ನಾಗಿದೆ ಬಿಸಿ ಬಿಸಿ ರೈಸ್, ಏನೂ ವೇಸ್ಟ್ ಮಾಡಲ್ಲ. ಎಲ್ಲರೂ ಇವಾಗ ಊಟ ಮಾಡಿ ಖಾಲಿ ಮಾಡ್ತೀವಿ. Thank you so much guys, ಇಷ್ಟೋ ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ. ಓಕೆನಾ, ಬಾಯ್, ಲವ್ you all.